ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಇಡೀ ವ್ಲಾಗ್ ಕ್ಲೀನಿಂಗಲ್ಲೇ ಹೋಯಿತು. ಹೇಗಾಯಿತು ಈ ದಿನ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಕೆಲಸದಿಂದ ಕೂಡಿತ್ತು ಅಂತಲೇ ಹೇಳ್ಬಹುದು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಆಚೆ ಕೆಲಸ ಎಲ್ಲ ಮುಗಿಸಿ ನಾನಿಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬಹುದು. ಇಡ್ಲಿ ಬ್ಯಾಟರ್ನ ನಿನ್ನೆನೇ ರೆಡಿ ಮಾಡಿಟ್ಟಿದ್ದೆ, ರಾತ್ರಿಯೇ ರುಬ್ಬಿಟ್ಟಿದ್ದೆ. ಈಗ ಇಡ್ಲಿ ಹಾಕ್ತಾಯಿದ್ದೀನಿ. ಇಡ್ಲಿ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಹಚ್ಚಿದ್ರೆ ಇಡ್ಲಿ ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಇಡ್ಲಿ ಸೆಟ್ಟನ್ನು ತೊಗೊಂಡು ಬಂದಿದ್ದನ್ನು ನಿಮಗೆ ತೋರಿಸಿದ್ದೆ ನಾನು. ತುಂಬ ಚೆನ್ನಾಗಿ ಇಡ್ಲಿ ಬರುತ್ತೆ, ಸ್ವಲ್ಪನೂ ಕೂಡ ಅಂಟ್ಕೊಳ್ತಾ ಇಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತ ಅನ್ನಿಸ್ತು. ಹಾಗೆ ನಾನಿವತ್ತು ಅಕ್ಕಿ ಇಡ್ಲಿ ಮಾಡ್ತಾಯಿದ್ದೀನಿ, ರವೆ ಇಡ್ಲಿ ಅಲ್ಲ, ಅಕ್ಕಿ ಇಡ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಮನೆ ಉದ್ದಿನಬೇಳೆ ಬಳಸಿರೋದು, ಹಾಗಾಗಿ ಸ್ವಲ್ಪ ಕಲರ್ ಡಲ್ಲಾಗಿ ಕಾಣಿಸ್ತಾ ಇದೆ. ಫುಲ್ಲು ವೈಟ್ ಥರ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕಲರ್ ಕಡಿಮೆ ಇತ್ತು. ನಾನಿಲ್ಲಿ ಕ್ಯಾರೆಟ್ ತುರಿ ಹಾಕೋದಕ್ಕಿಂತ ಫಸ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಥವಾ ಪೂರ್ತಿ ಹಿಟ್ಟು ಹಾಕಿ ಅದ್ರ ಮೇಲೆ ಕೂಡ ಹಾಕ್ಬೋದು, ಆ ಥರ ಕೂಡ ತೋರಿಸ್ತೀನಿ ನೋಡಿ. ಈಗ ಅರ್ಧಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಅದ್ರ ಮೇಲೆ ಸ್ವಲ್ಪ ಕ್ಯಾರೆಟನ್ನು ಹಾಕ್ತೀನಿ. ಮಧ್ಯಕ್ಕೆ ಮಾತ್ರ ಇಟ್ಟು ಮೇಲೆ ಸ್ವಲ್ಪನೂ ಕ್ಯಾರೆಟ್ ಕಾಣಿಸ್ದೇ ಇರೋ ರೀತಿಯಾಗಿ ಹಿಟ್ಟನ್ನು ಹಾಕಬಹುದು. ಅಥವಾ ಮಧ್ಯಕ್ಕೆ ಆಲೂಗೆಡ್ಡೆ ಸ್ಟಫ್ ಕೂಡ ರೆಡಿ ಮಾಡಿಕೊಂಡು ಹಾಕ್ಬೋದು. ಆ ಥರನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕೈಲಿ ವೀಡಿಯೋ ಮಾಡ್ತಾ ಇನ್ನೊಂದು ಕೈಲಿ ಹಾಕ್ತಾ ಹೋದೆ, ಹಾಗಾಗಿ ಸ್ವಲ್ಪ ಕ್ಯಾರೆಟೆಲ್ಲ ಮೇಲ್ಗಡೆ ಕಾಣಿಸ್ತಾ ಇತ್ತು. ಆದ್ರೂ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಎಲ್ಲ ಮಾಡಿಕೊಟ್ರೆ. ಅಥವಾ ಮಧ್ಯಕ್ಕೆ ಬೀಟ್ರೋಟು ಜ್ಯೂಸನ್ನು ಹಾಕಿ ಅದ್ರ ಮೇಲೆ ಹಿಟ್ಟನ್ನು ಹಾಕಿದರೆ ಇಡ್ಲಿ ಕಟ್ ಮಾಡಿದಾಗ ಒಳಗಡೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಕೂಡ ಮಾಡಿಕೊಡ್ಬೋದು. ಆ ರೀತಿ ಎಲ್ಲ ಮಾಡಿದರೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ತಿನ್ನಬೇಕಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ ಆವಾಗವಾಗ. ಈ ಥರ ಮೇಲ್ಗಡೆ ಕ್ಯಾರೆಟ್ ಸ್ವಲ್ಪನೂ ಕಾಣದೇ ಇರೋ ರೀತಿಯಾಗಿ ಫಿಲ್ ಮಾಡ್ಬೋದು. ನಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಅಥವಾ ಇನ್ನೊಂದು ಥರ ಯಾವ ರೀತಿಯಾಗಿ ಮಾಡ್ತೀನಿ ಅಂದರೆ, ಹಿಟ್ಟನ್ನೆಲ್ಲ ಹಾಕ್ಬಿಟ್ಟು ನಂತರ ಮೇಲ್ಗಡೆ ಸ್ವಲ್ಪ ಕ್ಯಾರೆಟನ್ನು ಉದುರಿಸೋದು. ಈ ರೀತಿಯೂ ಕೂಡ ಮಾಡಿದರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ. ಬೇಕಾದರೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಸಣ್ಣದಾಗಿ ಪೀಸ್ ಮಾಡಿ ಇಡ್ಲಿ ಹಿಟ್ಟಿನ ಜೊತೆಗೆ ಹಾಕಿ ಬೇಯಿಸ್ಬೋದು, ಮಧ್ಯಕ್ಕೆ ಹಾಕಿ. ಆ ಥರನೂ ಕೂಡ ಚೆನ್ನಾಗಿರುತ್ತೆ. ಅಥವಾ ನಮಗೆ ಈ ರೀತಿ ಎಲ್ಲ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಉಳಿದಿರುತ್ತಲ್ಲ, ಅಂದರೆ ಕ್ಯಾರೆಟನ್ನು ತುರಿದ್ಬಿಟ್ಟು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಥರ ಕೂಡ ಬೇಯಿಸ್ಬಹುದು. ತುಂಬಾ ಚೆನ್ನಾಗಿರುತ್ತೆ ಮೂರು ರೀತಿ ಕೂಡ. ನೋಡಿ, ಇದು ಇಡ್ಲಿ ಒಳಗೆ ಹಾಕಿರೋದು, ಇದು ಇಡ್ಲಿ ಮೇಲ್ಗಡೆ ಕ್ಯಾರೆಟ್ ತುರಿಯನ್ನು ಉದುರಿಸಿರೋದು. ತುಂಬಾ ಬಿಸಿ ಇರುತ್ತೆ, ಕೈಯಲ್ಲಿ ಮುಟ್ಟೋದಕ್ಕಂತೂ ಆಗ್ತಾನೇ ಇರೋದಿಲ್ಲ. ಹಾಗಾಗಿ ಸ್ಪೂನಲ್ಲಿ ಚಾಕಲ್ಲಿ ತೆಕ್ಕೊಳ್ತೀನಿ.
ಇಡ್ಲಿ ಬೆಂದ ಮೇಲೆ ಒಂದು 5 ನಿಮಿಷ ಆರೋದಕ್ಕಿಟ್ಟು ನಂತರ ತೆಗೆದ್ರೆ ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಿಸಿ ಬಿಸಿ ಇಡ್ಲಿ ತಿನ್ನಲೇಬೇಕಂತ ಬಿಸಿ ಇರೋದನ್ನೇ ತೆಗಿತಾ ಇದ್ದೆ, ಹಾಗಾಗಿ ಸ್ವಲ್ಪ ಇದಾಗ್ತಾಯಿತ್ತು ಅಷ್ಟೇ. ಆಗಲೇ ಹೇಳಿದ್ನಲ್ಲ, ಆ ರೀತಿ ಎಲ್ಲ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಕ್ಯಾರೆಟನ್ನು ತುರಿದ್ಬಿಟ್ಟು ಈ ರೀತಿಯಾಗಿ ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಬಹುದು. ಅಥವಾ ಕ್ಯಾರೆಟ್ ಬದಲಾಗಿ ಬೀಟ್ರೋಟ್ ಕೂಡ ಯೂಸ್ ಮಾಡಬಹುದು. ಹಾಗೆ ತಿಂಡಿ ಮಾಡ್ತಾನೆ ನೆಲ ಒರೆಸ್ತಾ ಇದ್ದೆ. ಇಡ್ಲಿ ಬೇಯೋಕ್ಕಿಟ್ಟು ಇನ್ನೊಂದು ಕಡೆ ನೆಲ ಒರೆಸ್ಬೋದಲ್ವ. ಹಾಗೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದು ಕೂಡ ಆಗಿತ್ತು. ಅದನ್ನೆಲ್ಲ ಇವಾಗ ತಗೊಂಡು ಬಂದು ಒಣಗಾಕ್ತಾ ಇದ್ದೆ. ಎಷ್ಟು ಕೆಲಸ ಇತ್ತು ಅಂತಂದರೆ ಇವತ್ತು ಇಡೀ ದಿನ ಕೆಲಸದಲ್ಲೇ ಹೋಯ್ತು ಅಂತಲೇ ಹೇಳ್ಬಹುದು. ತುಂಬಾ ಬ್ಯುಸಿ ಇದ್ದೆ. ಯಾಕೆಂತಂದರೆ ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು 15 ಡೇಸ್ ಮೇಲಾಗಿತ್ತು ಡೀಪಾಗಿ ಸ್ವಲ್ಪ ಕ್ಲೀನ್ ಮಾಡಿ, ಹಾಗಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ತಲೆ ಒಳಗೆ ಬೇರೆ ಐಡಿಯಾ ಏನೋ ಬಂತು, ಅದನ್ನೆಲ್ಲ ಮಾಡೋಣ ಅಂತ ಹೋದೆ. ಏನು ಮಾಡಿದೆ ಅಂತ ಮುಂದೆ ತೋರಿಸ್ತೀನಿ. ಈ ರೀತಿಯಾಗಿ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಅದು ತುಂಬ ದಿನದವರೆಗೂ ಅದೇ ರೀತಿಯಾಗೇನು ಇರೋದಿಲ್ಲ, ನನಗದು ಮತ್ತೆ ಬೇಜಾರು ಅನಿಸುತ್ತೆ. ಹಾಗಾಗಿ ಮತ್ತೆ ಬೇರೆ ರೀತಿಯಾಗಿ ಚೇಂಜ್ ಮಾಡ್ತೀನಿ. ಕಿಚನನ್ನು ಪೂರ್ತಿಯಾಗಿ ಮಾಡಿಸೋವರೆಗೂ ಇದಿದ್ದದ್ದೇ ಮಾಡಿಸ್ಬೇಕು. ಕಿಚನನ್ನು ಪೂರ್ತಿಯಾಗಿ ಮಾಡಿಸೋಣ ಅಂತ, ಸ್ವಲ್ಪ ಮಾಡಿಸೋದು ಬೇಡ ಅಂತ ಹಾಗೆಯೇ ಸುಮ್ಮನೆ ಇದ್ದೀವಿ. ತಿಂಡಿ ಎಲ್ಲ ಮಾಡಾದಮೇಲೆ ಇನ್ನೇನು ಗೊತ್ತಲ್ಲ, ಇಡ್ಲಿ ಮಾಡಿದಾಗ ಜಾಸ್ತಿ ಪಾತ್ರೆ ಎಲ್ಲ ಆಗಿರುತ್ತೆ, ಅದನ್ನೆಲ್ಲ ತೊಳಿಬೇಕು. ಅದನ್ನು ತೊಳೆಯೋಣ ಅಂತ ಹೋದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಸ್ವಲ್ಪ ಬಾಕ್ಸ್ನೆಲ್ಲ ಅಂತ. ಆದರೆ ತಲೆಗೆ ಬೇರೆಯೇ ಐಡಿಯಾ ಬಂತು, ಅದನ್ನು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಈ ರೀತಿ ಮಾಡಿದೆ. ನಾನಿಲ್ಲಿ ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದೆಲ್ಲ ಟೇಬಲ್ಲು, ಅದನ್ನು ತೊಗೊಂಡು ಬಂದು ಈ ಸೈಡ್ಗೆ ಇಟ್ಟಿದ್ದೀನಿ. ಅದ್ರ ಮೇಲೆ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡೆ. ಇದೊಂದು ಸ್ವಲ್ಪ ಜಾಗ ಖಾಲಿ ಸಿಕ್ತಲ್ಲ, ಅಲ್ಲಿ ಅಡುಗೆ ಮಾಡಿಟ್ಟಿರುವಂತಹ ಅಂದರೆ ಅನ್ನ, ಸಾಂಬಾರು, ಮಜ್ಜಿಗೆ, ಅಂಬಲಿ ಆ ಥರ ಪಾತ್ರೆಗಳನ್ನು ಇಡೋದಕ್ಕಾಗುತ್ತೆ ಅಂತ ಆ ರೀತಿ ಟ್ರೈ ಮಾಡಿದೆ. ಹಾಗೆ ನನಗೆ ಈ ರೀತಿ ಯಾಕೆ ಮಾಡಿದೆ ಅಂತಂದರೆ ಸ್ವಲ್ಪ ಬಾಕ್ಸ್ ಜೋಡಿಸ್ಕೊಳ್ಳೋದಕ್ಕೂ ಜಾಸ್ತಿ ಸ್ಪೇಸ್ ಸಿಗುತ್ತೆ. ಹಾಗೆ ನನಗೆ ಜಾಸ್ತಿ ರೊಟ್ಟಿ ಮಾಡ್ತಾ ಇರ್ತೀನಲ್ಲ, ಆವಾಗ ರೊಟ್ಟಿ ಮಾಡಬೇಕಾದ್ರೆಲ್ಲ ಸರಿ ಆಗ್ತಾ ಇರಲಿಲ್ಲ. ಗ್ಯಾಸ್ ಸ್ಟವನ್ನು ಕೆಳಗಿಟ್ಕೊಂಡು ರೊಟ್ಟಿ ಮಾಡಿ ಮತ್ತೆ ಮೇಲ್ಗಡೆ ತೆಗೆದಿಡಬೇಕಿತ್ತು. ಹಾಗಾಗಿ ಈ ಥರ ಅದೆಲ್ಲ ಮಾಡೋದಕ್ಕೆ ನನಗೆ ಸರಿ ಹೋಗ್ತಾ ಇರಲಿಲ್ಲ. ಟೇಬಲ್ ಮೇಲೆ ಇಟ್ಟಿರೋದ್ರಿಂದ ಕೆಳಗಿಟ್ಕೊಂಡ್ರೆ ಕೂತ್ಕೊಂಡು ಮಾಡ್ಬೋದು. ಹಾಗೆ ನಂಗೆ ಇತ್ತೀಚೆಗೆ ಸ್ವಲ್ಪ ಕಾಲು ನೋವು ಕೂಡ ಕಾಣಿಸ್ತಾ ಇದೆ. ಯಾವಾಗಲೂ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಲ್ಲ, ನನಗೆ ಅಂತಲ್ಲ ತುಂಬ ಜನ ಇವಾಗ ಕೂತ್ಕೊಂಡು ಆದಷ್ಟು ಕೆಲಸ ಮಾಡೋದೇ ಕಡಿಮೆ. ಇವಾಗ ತರಕಾರಿ ಕಟ್ ಮಾಡೋದಾದ್ರೂ ಕೂಡ ನಿಂತ್ಕೊಂಡೇ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಂದೊಂದು ಟಿಪ್ಸ್ ಅಂತ ಏನಂತಂದರೆ, ತರಕಾರಿ ಕಟ್ ಮಾಡುವಾಗಲಾದ್ರೂ ಕೂಡ ಕೆಳಗೆ ಕೂತ್ಕೊಂಡು ಕಟ್ ಮಾಡಿ. ಆದಷ್ಟು ಯಾವ್ಯಾವ ಕೆಲಸ ಕೆಳಗೆ ಕೂತ್ಕೊಂಡು ಮಾಡಬಹುದು ಕಿಚನಲ್ಲಿ, ಅಂತಹ ಕೆಲಸಗಳನ್ನು ಕೂತ್ಕೊಂಡು ಮಾಡಿ. ಎಲ್ಲ ಕೆಲಸ ನೀವು ಪಾತ್ರೆ ತೊಳೆಯೋದು ಕೂಡ ಸಿಂಕಲ್ಲಿ ತೊಳಿತಾರೆ, ನಿಂತ್ಕೊಂಡೇ ತೊಳಿತಾರೆ. ತರಕಾರಿ ಕಟ್ ಮಾಡೋದು, ಅಡುಗೆ ಮಾಡೋದು, ಕ್ಲೀನ್ ಮಾಡೋದು ಪ್ರತಿಯೊಂದು ಕೂಡ ಯಾವಾಗಲೂ ನಿಂತ್ಕೊಂಡೇ ಇರ್ತಾರೆ. ಹಾಗಾಗಿ ಕಾಲು ನೋವು ಜಾಸ್ತಿ ಬರುತ್ತೆ. ಕುತ್ಕೊಂಡು ಮಾಡಿ, ಆವಾಗ ಆದಷ್ಟು ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ದಿನ ಈ ರೀತಿ ಇರಲಿ ಅಂತ ಗ್ಯಾಸ್ ಸ್ಟವನ್ನು ಕೆಳಗಿಟ್ಟೆ.
ಹೇಗಿದ್ರೂ ಚೇಂಜ್ ಮಾಡ್ತಾ ಇದ್ದೀನಲ್ಲ, ಸ್ವಲ್ಪ ಕ್ಲೀನ್ ಮಾಡಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಗೋಡೆನೆಲ್ಲ ಒಂದು ಸಲ ನೀಟಾಗಿ ತೊಳ್ಕೊಂಡೆ. ಆ ನೀರಿಗೆ ಸ್ವಲ್ಪ ಶಾಂಪೆಲ್ಲ ಹಾಕ್ಕೊಂಡು ನೀಟಾಗಿ ತೊಳೆದೆ. ನಾನು ಅಂದ್ಕೊಂಡೆ ತುಂಬಾ ಬೇಗನೆ ಆಗುತ್ತೆ ಇದೆಲ್ಲ ಕೆಲಸ, ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ ಅಂತ. ಆದರೆ ಏನೇ ಒಂದು ಸ್ವಲ್ಪ ಚೇಂಜಸ್ ಮಾಡೋಕೆ ಹೋದ್ರೂ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡ್ತೀನಿ ಅಂತ ಹೋದರೆ ಟೈಮ್ ತುಂಬಾ ತೊಗೊಳುತ್ತೆ. ಇವತ್ತು ಕೂಡ ಅದೇ ರೀತಿಯಾಗಿ ಆಯಿತು.
ಟೇಬಲ್ನೆಲ್ಲ ತೆಕ್ಕೊಂಡು ಅದ್ರ ಹಿಂದ್ಗಡೆ ಎಲ್ಲ ಗೋಡೆ ತೊಳೆದು ನೆಲ ಒರೆಸಿ ಮತ್ತೆಲ್ಲ ಇಟ್ಕೊಂಡೆ. ಹಾಗೆ ಒಂದು 15 ದಿನದ ಮೇಲಾಗಿತ್ತಲ್ಲ, ಬಾಕ್ಸ್ ಯಾವುದನ್ನು ಕೂಡ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಒಂದು ಸಲ ಖಾಲಿ ಆಗಿದ್ದೆಲ್ಲ ದಿನಸಿ ಅದೆಲ್ಲ ತೆಗೆದು ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿಟ್ಟೆ. ಅದಕ್ಕೆ ಆ ದಿನಸಿಯನ್ನು ತುಂಬಿಸಿ ಇಡೋಣ ಅಂತ. ಈ ರೀತಿ ಒಂದೊಂದೇ ಒಂದೊಂದೇ ಜಾಸ್ತಿ ಕ್ಲೀನ್ ಮಾಡ್ತಾ ಮಾಡ್ತಾ ಟೈಮ್ ಕೂಡ ಜಾಸ್ತಿ ತೊಗೊಳ್ತು. ಮಧ್ಯಾಹ್ನ ಕೂಡ ಆಯಿತು. ಅಷ್ಟರಲ್ಲಿ ಅಡುಗೆ ಕೂಡ ಆಗಿರಲಿಲ್ಲ, ಸಾಂಬಾರು ಕೂಡ ಮಾಡಿರಲಿಲ್ಲ. ಹಾಗಾಗಿ ಅಡುಗೆ ಕೂಡ ಮಾಡಬೇಕಾಗಿತ್ತು. ಇವಾಗ ಸಿಲಿಂಡ್ರ್ ಕೆಳಗೆಲ್ಲ ಡೈಲಿ ಅಂತೂ ಒರೆಸ್ಕೊಳೋದಕ್ಕಾಗಿ ಆಗಿರೋದಿಲ್ಲ. ಹಾಗಾಗಿ ಆವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಂಡಾಗ್ಲಾದ್ರೂ ಒರೆಸ್ಕೊಳ್ಬೇಕಂತ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ತರಕಾರಿ ಎಲ್ಲ ಇದೆ, ತರಕಾರಿ ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಮುದ್ದೆ ಬೇಕಂತೆ, ಮುದ್ದೆ ಕೊಡು ಮುದ್ದೆ ಕೊಡು ಕೇಳ್ತಾನೆ ಇದ್ದಾಳೆ. ಹಾಗಾಗಿ ಮುದ್ದೆ ಮಾಡಿ ಅಂಬಲಿ ಎಲ್ಲ ಮಾಡಬೇಕು. ಬೆಳಗ್ಗೆ ಅಂಬಲಿ ಮಾಡಲಿಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಮಾಡೋಣ ಅಂದ್ಕೊಂಡು ಎಲ್ಲ ಮಾಡಿದ್ರಾಗುತ್ತೆ ಅಂತ ಕ್ಲೀನ್ ಮಾಡ್ತಾ ಇದ್ದೆ. ಇವಾಗ ಟೈಮ್ ಆಯ್ತಲ್ಲ, ಹಾಗಾಗಿ ಅಡುಗೆ ಮಾಡೋಣ ಅಂತ ಬಂದೆ. ನಾನಿಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಅಂದ್ಕೊಂಡೆ ಪೆಟ್ಲುಕಾಯಿ ಸಾಂಬಾರು ಮಾಡೋಣ ಅಂತ. ಪೆಟ್ಲುಕಾಯಿ ಸ್ವಲ್ಪನೇ ಇತ್ತು, 2 ಟೈಮಿಗೆ ಆಗೋ ಥರ ಇರಲಿಲ್ಲ. ಪುಟಾಣಿ ಪೆಟ್ಲುಕಾಯಿ ಇತ್ತು. ಹಾಗಾಗಿ ಒಂದೊಂದು ತರಕಾರಿ ಕೂಡ ಆ್ಯಡ್ ಮಾಡಿದ್ದೀನಿ ಅದಕ್ಕೆ. ತೊಗರಿಬೇಳೆ, ಅವರೆಬೇಳೆ, ಹಾಗೆ ಕ್ಯಾರೆಟ್ ಆಗಿರ್ಬೋದು, ಒಂದು ಮುಳುಗಾಯಿ, ಸ್ವಲ್ಪ ತೊಂಡೆಕಾಯಿ ಹಾಕಿದ್ದೀನಿ, ಒಂದೇ ಒಂದು ಪುಟಾಣಿ ಆಲೂಗೆಡ್ಡೆ, ಸ್ವಲ್ಪ ಬೀನ್ಸು, ಎಲ್ಲ ರೀತಿ ತರಕಾರಿಗಳನ್ನು ಹಾಕಿ ಅದನ್ನು ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ತೀನಿ. ಈಗ ತರಕಾರಿ ಬೇಳೆನೆಲ್ಲ ಬೇಯಿಸೋದಕ್ಕೆ ಇಟ್ಟಿದ್ದೀನಿ ಕುಕ್ಕರ್ಗೆ. ಈ ಕಡೆ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ನೋಡಿ, ಈ ಕಡೆ ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಖಾರ ರುಬ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಬೇಯಿಸಿಟ್ಟಿರುವಂತಹ ಬೇಳೆ ಮತ್ತು ತರಕಾರಿ, ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಒಂದು ಹಸಿ ಈರುಳ್ಳಿ, ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡು ಬರ್ತೀನಿ. ಹಾಗೆ ಇವಾಗ ಬೇಯಿಸಿಟ್ಕೊಂಡಿದ್ವಲ್ಲ ತರಕಾರಿ, ಅದಕ್ಕೆ ಈ ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕ್ಕೊಳ್ತೀನಿ. ಗಡಿ ಬಿಡಿಲಿ ಕೆಲಸ ಮಾಡೋದಕ್ಕೆ ಹೋದರೆ ಇದೇ ರೀತಿಯಾಗಿ ಆಗೋದು. ಈ bussy ಲೈಫಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಟೊಮೊಟೊ ಹಾಕ್ದಂಗೆ ಸಾಂಬಾರು ಮಾಡಿದ್ದೀನಿ. ಮಿಕ್ಸ್ ಮಾಡುವಾಗ ಅಂದ್ಕೊಳ್ತೀನಿ ಟೊಮೊಟೊ ಹಣ್ಣೆ ಕಾಣಿಸ್ತಾ ಇಲ್ವಲ್ಲ ಅಂತ. ಫಸ್ಟು ತರಕಾರಿ ಕಟ್ ಮಾಡುವಾಗ ಅಂದ್ಕೊಂಡೆ ಒಗ್ಗರಣೆಗೆ ಹಾಕಿ ಫ್ರೈ ಮಾಡಿದ್ರಾಗುತ್ತೆ ಅಂತ. ಆಮೇಲೆ ಅಂದ್ಕೊಂಡೆ ಇಲ್ಲ ತರಕಾರಿ ಜೊತೆನೇ ಬೇಯಿಸ್ಕೊಳ್ಳೋಣ ಅಂತ. ಎರಡೂ ಸಲ ಅಂದ್ಕೊಂಡು ಟೊಮೊಟೊ ಹಣ್ಣನ್ನೇ ಹಾಕಿಲ್ಲ. ಈ ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಹಾಗಾಗಿ ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಂದು ಬಾಂಡೆಗೆ 1-2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದನ್ನು ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಾಗಿಸ್ಕೊಳ್ಳೋದು. ನನಗೆ ತರಕಾರಿ ಸಾಂಬಾರಿಗೆಲ್ಲ ಟೊಮೊಟೊ ಹಾಕಿದ್ದಲೇ ಹುಣಸೆಹಣ್ಣಿನ ಹುಳಿ ಬಿಟ್ಟರೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಟೊಮೊಟೊ ಇರಲೇಬೇಕು. ಈ ರೀತಿಯಾಗಿ ಮಾಡಿಕೊಂಡೆ. ಬೇಯಿಸ್ಕೊಂಡು ಕೂಡ ಹಾಕ್ಬೋದಿತ್ತು, ಒಗ್ಗರಣೆಲಿ ಫ್ರೈ ಮಾಡಿದರೂ ಸಾಕು, ಚೆನ್ನಾಗಿ ಬೆಂದೋಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ಮಾಡಿಕೊಂಡು ಅದಕ್ಕೆ ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೊಂಡೆ. ಸಾಂಬಾರು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೆಂಚ್ಕೊಳ್ಳೋದಕ್ಕೆ ಹಪ್ಪಳ ಹಾಕಿ ಸ್ವಲ್ಪ ಬೋಟಿ ಹಾಕಿದ್ದೆ. ಇನ್ನೇನು ಹೊರಗಡೆ ಫುಡ್ ಕೊಡೋದೇ ಇಲ್ಲ ಅಂತ ಹೇಳಿದ್ದೀನಿ ಲಡ್ಡುಗೆ ಹುಷಾರಿಲ್ಲದೆ ಇದ್ದಾಗಿಂದ. ಹಾಗಾಗಿ ಮನೇಲೇನಾದರೂ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಅವರಿಗೆ ಹಪ್ಪಳ ತಾಳಿಸ್ದೆ ಬೇಜಾರಾದಾಗ ತಿನ್ನಲಿ ಅಂತ. ಈ ಕಡೆ ಅಂಬ್ಲಿ ಕೂಡ ಇಟ್ಕೊಂಡಿದ್ದೀನಿ, ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ. ಮುದ್ದೆ ಮಾಡಿದೆ. ಮಧ್ಯಾಹ್ನದ ಊಟ ರೆಡಿ ಆಯಿತು. ತರಕಾರಿ ಸಾಂಬಾರು, ಹಪ್ಪಳ, ಮುದ್ದೆ, ಅನ್ನ, ಹಾಗೆ ಮಜ್ಜಿಗೆ, ಅಂಬ್ಲಿ.
ಪೆಟ್ಲುಕಾಯಿ ಹಾಕಿದರೆ ಸಾಂಬಾರು ಟೇಸ್ಟೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಊಟ ಎಲ್ಲ ಮುಗಿಸ್ಕೊಂಡೆ, ಪಾತ್ರೆನೆಲ್ಲ ತೊಳ್ಕೊಂಡು ಬಂದೆ. ಇವಾಗ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ತೀನಿ ಅಂತ ಹೋದರೆ ಪಾತ್ರೆ ಕೂಡ ಜಾಸ್ತಿ ಆಗಿರುತ್ತೆ. ಮಧ್ಯಾಹ್ನದ ಊಟ ಆಗಿರ್ಬೋದು, ಎಲ್ಲ ಮುಗಿಸ್ಕೊಂಡು ಒಮ್ಮೆಲೆ ಪಾತ್ರೆ ತೊಳ್ಕೊಂಡು ಬಂದು ನೆಲ ಒರೆಸ್ದೆ. ನೋಡಿ, ಈಗ ಕಿಚನ್ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ತೊಳೆದಿಟ್ಟಿರೋದೆಲ್ಲ ಸ್ವಲ್ಪ ಡ್ರೈ ಆಗಿತ್ತು, ಅದನ್ನು ಜೋಡಿಸ್ಕೊಳ್ಬೇಕಿತ್ತು. ಈಗ ಜೋಡಿಸ್ಕೊಳ್ತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆಯಿಂದ ಇದೇ ಕೆಲಸ ಆಯಿತು. ಆದರೂ ಕೂಡ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೆರೆಸ್ ಮೇಲೆ ಹೋಗಬೇಕು. ಅಮ್ಮನೂರಲ್ಲಿ ಚೆನ್ನಾಗಿ ನೆಟ್ವರ್ಕ್ ಸಿಗುತ್ತೆ ಕೆಳಗೇನೆ, ಆದರೆ ಇಲ್ಲಿ ಸಿಗೋದಿಲ್ಲ, ತುಂಬಾ ಟೈಮ್ ತೊಗೊಳುತ್ತೆ. ಒಂದು 10-12 ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಬೇಕಂತಂದ್ರೇ ಒಂದು ಕೆಳಗಾದರೆ ಒಂದು 3-4 ಗಂಟೆ ಮೇಲೆ ತೊಗೊಳುತ್ತೆ ಅಂತ ಹೇಳ್ಬಹುದು. ಹಾಗಾಗಿ ಟೆರೆಸ್ ಮೇಲೆ ಹೋಗ್ತೀನಿ. ಇಷ್ಟೆಲ್ಲ ಕಷ್ಟ ಇರುತ್ತೆ ವ್ಲಾಗನ್ನು ಅಪ್ಲೋಡ್ ಮಾಡೋದಕ್ಕೆ. ಇವತ್ತು ವೀಡಿಯೋ ಎಡಿಟ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಕೆಲವರಂತೂ ನನ್ನ ವ್ಲಾಗನ್ನು ತುಂಬಾ ಇಷ್ಟಪಟ್ಟು ನೋಡ್ತೀರಾ, ಪ್ರತಿದಿನ ವ್ಲಾಗ್ ಹಾಕಿ ಅಂತಲೂ ಕೂಡ ಕೇಳ್ತೀರಾ. ಹಾಗಾಗಿ ಒಂದು ದಿನವೂ ಕೂಡ ಮಿಸ್ ಇಲ್ಲದೆ ಎಲ್ಲ ವ್ಲಾಗ್ಗಳನ್ನು ಡೈಲಿ ಹಾಕ್ತಾಯಿದ್ದೀನಿ, ಒಂದು ದಿನವೂ ಕೂಡ ಮಿಸ್ ಆಗ್ತಾ ಇಲ್ಲ. ಡೈಲಿ ವೀಡಿಯೋ ಹಾಕ್ತೀನಿ ಅಂತಂದರೆ ಡೈಲಿ ಶೂಟ್ ಮಾಡ್ಕೊಳ್ಳೇಬೇಕು, ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಅಪ್ಲೋಡ್ ಮಾಡಬೇಕು, ಡೈಲಿ ಕೂಡ ಕೆಲಸ ಇರುತ್ತೆ. ಹಾಗಾಗಿ ಫುಲ್ ಬ್ಯುಸಿ ಅಂತಲೇ ಹೇಳ್ಬಹುದು. ಪಾತ್ರೆನೆಲ್ಲ ತೊಳೆದಿಟ್ಟಿದ್ನಲ್ಲ, ಅದನ್ನೆಲ್ಲ ಈಗ ಜೋಡಿಸ್ಕೊಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಇನ್ನೇನು ಮಾಮೂಲಿ ಸಾಂಬಾರಿದೆ, ಅದಕ್ಕೆ ಮುದ್ದೆ ಕೂಡ ಏನು ಮಾಡೋದಿಲ್ಲ. ಮಧ್ಯಾಹ್ನನೇ ಮಾಡಿದ್ದೆ, ಅಂಬಲಿ ಸ್ವಲ್ಪ ಇದೆ, ಸ್ವಲ್ಪ ರೈಸ್ ಮಾಡಿದರೆ ಆಗುತ್ತೆ. ಅಷ್ಟರಲ್ಲಿ ಸಂಜೆ ಎಲ್ಲ ಆಗಿತ್ತು. ಸಂಜೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಎಲ್ಲ ಆಯಿತು. ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ, ಬಾ ಮಮ್ಮಿ ಇವತ್ತೊಂದು ದಿನ ಚೆವಿ ಆಡೋಣ, ನಾಳೆಯಿಂದ ಹೋಮ್ವರ್ಕ್ ಎಲ್ಲ ಜಾಸ್ತಿ ಇರುತ್ತೆ, ಇವತ್ತು ಹೋಮ್ವರ್ಕ್ ಇಲ್ಲ, ಆಟ ಆಡೋಣ ಬಾ ಅಂತ ಕರೀತಾನೆ ಇದ್ಲು. ಇನ್ನೇನು ಸ್ಕೂಲಿಗೆ ಹೋದಾಗಿಂದನೂ ಆಟ ಆಡಿಲ್ಲ ಅಲ್ವಾ, ಹಾಗಾಗಿ ಚೆವಿ ಆಡೋಣ ಅಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸಂಜೆ ಹಾಲು ಕೊಡಬೇಕಿತ್ತು, ಹಾಲು ಕಾಸಿರಲಿಲ್ಲ. ಇವಾಗ ಒಂದು ಸೈಡ್ಗೆ ಹಾಲು ಕಾಯ್ದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡಿಗೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನೋಡಿದರೆ ಆ ರೀತಿಯಾಗಾಯಿತು. ಟೊಮೊಟೊ ಹಾಕ್ದಲ್ಲೇ ಸಾಂಬಾರು ಮಾಡಿಟ್ಟಿದ್ದೆ. ಬ್ಯುಸಿಲಿ ಇದ್ದೀವಿ, ನಾನು ಒಂದೇ ಸಲ ಎಲ್ಲ ಕೆಲಸನೂ ಮಾಡ್ತೀನಿ ಅಂತಂದರೆ ಕೆಲವೊಮ್ಮೆ ಈ ರೀತಿಯಾಗಿ ಎಡವಟ್ಟಾಗುತ್ತೆ. ಹಾಗೆ ಸಂಜೆ ಲಡ್ಡುಗೆ ಕಡಲೆ ಬೀಜ ಹುರ್ಕೊಟ್ಟೆ, ಅದನ್ನು ವೀಡಿಯೋದಲ್ಲಿ ತೋರಿಸ್ಲಿಲ್ಲ. ಹೇಳಿದರು ಡಾಕ್ಟರು, ಡೈಲಿ ಕಡಲೆ ಬೀಜನ ಹುರಿದು ಬಿಟ್ಕೊಡಿ, ತುಂಬಾ ಒಳ್ಳೆಯದು, ಆದರೆ ಮಿಠಾಯಿ ಕೂಡ ಮಾಡಿ ಅಂತ. ಮಿಠಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇವತ್ತು ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಕಡಲೆ ಬೀಜನೇ ಸ್ವಲ್ಪ ಹುರಿದು ಕೊಟ್ಟೆ. ಲಡ್ಡು ಕಡಲೆ ಬೀಜ ಅಂದರೆ ತುಂಬ ಇಷ್ಟ, ಅವಳು ಮುಂಚೆಯಿಂದನೂ ಕೂಡ ಕಡಲೆ ಬೀಜ ತಿಂತಾಯಿದ್ಲು, ಆದರೆ ಡೈಲಿ ಕೊಡ್ತಾ ಇರಲಿಲ್ಲ ಅಷ್ಟೇ. ಈಗ ಡೈಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಕಡಲೆ ಬೀಜ ಹುರಿದು ಕೊಟ್ಟಿದ್ದೆ, ಅದನ್ನು ತಿಂತಾಯಿದ್ಲು. ಅಷ್ಟರಲ್ಲಿ ಹಾಲು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಹಾಲು ಕಾಯಿಸಿ ಈಗ ಹಾಲಿಗೆ ಹಾಸ್ಪಿಟಲಲ್ಲೇ ಒಂದು ಪೌಡರ್ ಕೊಟ್ಟಿದ್ದರು, ಅದನ್ನು ಮಿಕ್ಸ್ ಮಾಡಿಕೊಡಿ ಚೆನ್ನಾಗಿ ಕುಡಿತಾಳೆ ಅಂತ. ಆದರೆ ಅಷ್ಟೊಂದೇನು ಟೇಸ್ಟ್ ಇದೆ ಅಂತ ನನಗೆ ಅನ್ನಿಸ್ಲಿಲ್ಲ. ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ಯಾವ ರೀತಿಯಾಗಿದೆ ಅಂತ, ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ.
ನೋಡಿ, ಈಗ ಹಾಲು ಕೂಡ ಕಾಯ್ದಿತ್ತು. ಅದಕ್ಕೀಗ ಲಡ್ಡುಗೆ ಪೌಡರ್ ಕೊಟ್ಟಿದ್ರಲ್ಲ, ಅದನ್ನು ಸ್ವಲ್ಪ ಹಾಕ್ದೆ. ಸ್ವಲ್ಪ ಬೇಕಾದರೆ ಅದಕ್ಕೆ ಬೆಲ್ಲದ ಪುಡಿ ಕೂಡ ಆ್ಯಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಕುಡಿಯೋದಕ್ಕಾಗೋದಿಲ್ಲ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿಲ್ಲ. ನಾನು ಲಡ್ಡುಗೆ ಯಾವುದೇ ರೆಸಿಪಿನ ಟ್ರೈ ಮಾಡಿದ್ರೂ ಕೂಡ ಅದನ್ನು ಸ್ವಲ್ಪ ನಿತ್ಯಾಗಿ ಎತ್ತಿಟ್ಟಿರಬೇಕು, ಯಾಕೆಂದರೆ ಲಡ್ಡು ನಿತ್ಯಾಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ಹಾಲಿನ ಪೌಡರ್ ಹೇಗಿದೆ ಟೇಸ್ಟ್ ನಾನು ನೋಡಬೇಕು ಅಂತ. ಹಾಗಾಗಿ ಇಬ್ಬರಿಗೂ ಕೂಡ ಹಾಲನ್ನು ಬಿಸಿಗಿಟ್ಟಿದ್ದೆ. ಲಡ್ಡು ಅಷ್ಟೊಂದು ಹಾಲು ಕುಡಿಯೋದಿಲ್ಲ, ಇಬ್ಬರಿಗೂ ಅರ್ಧ ಅರ್ಧ ಗ್ಲಾಸ್ ಕೊಟ್ಟರಾಗುತ್ತೆ ಅಂತ ಲಡ್ಡು ಪೌಡರ್ನೇ ಹಾಕಿದೆ. ಅರ್ಜೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೆ, ನೋಡ್ಬೋದು ಸ್ವಲ್ಪ ಹಾಲು ಚೆಲ್ಲೋಯ್ತು. ಅರ್ಜೆಂಟಲ್ಲಿ ಕೆಲಸ ಮಾಡೋಕ್ಕೋದ್ರೆ ಎಡವಟ್ಟು ಆಗೋದೇ ಜಾಸ್ತಿ. ಇವತ್ತು ಈ ರೀತಿ ಎರಡು ಎಡವಟ್ಟು ಮಾಡಿದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.